ಇದ್ದಕ್ಕಿದ್ದಂಗೆ ಹಾಲಿನ ದರ 2 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರೆ ನಾವು ಡೈಲಿ 4ರಿಂದ 5 ಲೀಟ್ರ್ ಹಾಲು ನಮ್ಮ ಅಂಗಡಿಲಿ ವ್ಯಾಪಾರ ಮಾಡ್ತೀವಿ. ನಾವು ಈಗ ಹಾಲಿನ ದರ ಹೆಚ್ಚಿಗೆ ಆಗೈತೆ ಅಂತೇಳಿ ಟೀದು 1 ರೂಪಾಯಿ ಜಾಸ್ತಿ ಮಾಡಿದ್ರು ನಮಗೆ 10 ಜನ ಗಿರಾಕಿ ಡೈಲಿ ಕೆಡ್ತಾ ಹೋಗ್ತಿದಾರೆ. ಈ ಹಾಲಿನ ದರನ ನಾವು ನೀವು ಏನಾದರೂ ಮಾಡಿ ಸ್ವಲ್ಪ ಕಡಿಮೆ, ಇನ್ನೂ ಕಡಿಮೆ ಮಾಡಿದರೆ ಇನ್ನೂ ಅನುಕೂಲ ಆಗುತ್ತೆ. ಈಗ 2 ರೂಪಾಯಿ ಜಾಸ್ತಿ ಮಾಡೋದ್ರಿಂದ ನಾವು 1 ರೂಪಾಯಿಗೆ ಒಂದು ಹಾಫ್ ಟೀನ ನಾವು ಜಾಸ್ತಿ ಮಾಡೋಕ್ಕಾಗಲ್ಲ. ನಾವು 20 ರೂಪಾಯಿ ಹಾಲು ಇರೋಕ್ಕೆಲ್ಲೂ ಈಗ 5 ರೂಪಾಯಿನೇ ಟೀ ಮಾಡ್ಕೊಂತ ಬರ್ತಾಯಿದ್ವಿ. ಈಗ 52 ರೂಪಾಯಿ, 54 ರೂಪಾಯಿ ಹಾಲು ಆದ್ರೂ ನಾವು 5 ರೂಪಾಯಿನೇ ಟೀ ಮಾಡಬೇಕು. ಯಾಕಂದರೆ ಜಾಸ್ತಿ ಮಾಡಿದ್ರೆ ಜನ ಯಾರೂ ಒಪ್ಪಲ್ಲ ಇಲ್ಲಿ. ಹಾಗಾಗಿ ಹಾಲಿನ ದರ ಸ್ವಲ್ಪ ಕಡಿಮೆ ಮಾಡ್ಬೇಕಂತ.
ಈ ಹಾಲಿನ ದರ ಏರಿಕೆ ಆಗಿದ್ದರಿಂದ ದಿನನಿತ್ಯ ಖರ್ಚು ಮಾಡೋದು ಭಾಳ ಕಷ್ಟ ಆಗುತ್ತೆ. ಬಡ ಮಧ್ಯಮ ವರ್ಗದ ಹಾಗೂ ಕೂಲಿ ಕಾರ್ಮಿಕರಿಗೆ ಭಾಳ ಹೊರೆ ಆಗ್ತಾಯಿದೆ ಅಂತ ನನ್ನ ಮನಸ್ಸಿಗೆ. ನಿತ್ಯ ಜೀವನ ಮಾಡೋದೇ ಕಷ್ಟ ಆಗ್ಬಿಡ್ತೈತಿ. ಕಾಫಿ ಟೀ ಎಲ್ಲರೂ ಕುಡಿಯೋಕೆ ಹೋದರೂ ಕೂಡ ಹೋಟ್ಲಲ್ಲಿ ಕೂಡ ರೇಟ್ಗಳು ಇತ್ತೀಚಿನ ದಿನಗಳಿಗೆ ಜಾಸ್ತಿ ಆಗ್ತಾಯಿದೆ.
ಈಗ ಮತ್ತೊಮ್ಮೆ ರಾಜ್ಯ ಸರ್ಕಾರ ಹಾಲಿನ ದರವನ್ನು ಜಾಸ್ತಿ ಮಾಡಿದೆ. ನಾವು ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ಮೇಲೆ GST ಕಡಿಮೆ ಮಾಡಿ ಅಂತ ಕೇಳ್ತೀವಿ, ಅದಾಗಲಿಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಈಗ ಹಾಲಿನ ದರ ಜಾಸ್ತಿ ಆಗ್ತದೆ. ಒಟ್ಟಾರೆ ನಮ್ಮ ಹೋಟೆಲ್ ಉದ್ಯಮಕ್ಕೆ ಇದೊಂದು ಏಟು ಅಂತಲೇ ಭಾವಿಸ್ಬೋದು.
ಸರ್, ಈಗ ಈ ಸರ್ಕಾರದವರು ನಮಗೆ ಗಾಯದ ಮೇಲೆ ಬರೆ ಎಳ್ದಂಗೆ ಮಾಡಿದ್ದಾರೆ. ಇವತ್ತು ಹಾಲಿನ ರೇಟನ್ನು 2 ರೂಪಾಯಿನ ಜಾಸ್ತಿ ಮಾಡಿದ್ದಾರೆ. ನೋಡಿ, ಇದು ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳ ಯೋಜನೆಯನ್ನು ತೆಗೆದುಕೊಂಡು ಬಂದು ಈ ಸರ್ಕಾರ ಏನು ಮಾಡಿದೆ, ನಮ್ಮಂಥ ನಾವತ್ಲಾಗೆ ನೋಡಿ, ನಾವು ಬಡವರು ಅಲ್ಲ, ಶ್ರೀಮಂತರು ಅಲ್ಲ, ಮಧ್ಯಮ ವರ್ಗದ ನಮಗೂ ಮಾತ್ರ ಇದು ಸಿಕ್ಕಾಪಟ್ಟೆ ಹೊರೆ ಆಗ್ತಾದೆ. ನಿಜಕ್ಕೂ ಇದೊಂದು ಸರ್ಕಾರ ಮಾಡಿರ್ತಕ್ಕಂಥ ನಾಚಿಕೆಗೇಡಿನ ಸಂಗತಿ. ಮುಂದೊಂದಿನ ಹೇಗಾದರೆ ಮಧ್ಯಮ ವರ್ಗದವ್ರು ನಿಜವಾಗ್ಲೂ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
2 ರೂಪಾಯಿ ಜಾಸ್ತಿ ತಗೊಂಡು ಹೋದರೆ ಭಯಂಕರ ಕಷ್ಟ ಸರ್. ಜನ ಬದುಕೋದು ಭಯಂಕರ ಕಷ್ಟ ಇದೆ. ಕೆಲಸನೇ ಇಲ್ಲ, ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಹೋದರೆ ಜನಗಳು ಏನು ಮಾಡ್ತಾರೆ? ಈಗ ಕಳ್ತನ ಮಾಡೋಕೆ ಹೋದರೆ ಕಳ್ಳರು ಅಂತಾರೆ. ಯಾವ ಥರ ಬದುಕಬೇಕು ಈ ಜೀವನದಲ್ಲಿ? ಈಗ 2-2 ಸಾವಿರ ರೂಪಾಯಿ ಕೊಡೋಕೆ ಹಿಂಗೆಲ್ಲ ಮಾಡ್ಕೊಂಡು ಇವರು ಅಲ್ಲಿ ಕಿತ್ತು ಇಲ್ಲಿ ಕಿತ್ತಿಲ್ಲ ಕೊಡೋಕ್ಕಾದ್ರೆ ಇವರೆಲ್ಲ ಯಾಕೆ ಒಪ್ಕೋಬೇಕಾಯ್ತದೆ ಸರ್? ಇವ್ರು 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 ಬದುಕೋಕೆ ಜನಗಳಿಗೆ ಕಾಲ್ ಮಾಡ್ತಾಯಿದ್ದಾರೆ ಅವರು. ಇಲ್ಲ ಇನ್ನೇನು ಸರ್, ಜನಗಳು ಜಾಸ್ತಿ ಆಗಿ ಇನ್ನೇನಾಯ್ತದೆ ಸರ್? ಈಗ ನಮ್ಮಂಥವ್ರು ಅಮೇರಿಕಾದ ಎಲ್ಲಿಂದ ತಗೋತಾರೆ? 2 ರೂಪಾಯಿ 3-3 ತಿಂಗಳು ತಗೊಂಡೋದ್ರೆ ಎಲ್ಲಿಂದ ತಗೋತಾರೆ ಸರ್ ದುಡ್ಡು? ಸಂಪಾದನೆ ಇಲ್ಲ. ಸಂಪಾದನೆ ಮಾಡಿದ್ರೆ ನಾವು ಸಂಪಾದನೆ ಮಾಡೋದ್ರಲ್ಲಿ ಮನೆ ಸಾಕ್ಬೇಕು, ಅಲ್ಲಿ ಸಾಕ್ಬೇಕು, ಎಲ್ಲಿ ಏನು ಮಾಡೋಕ್ಕಾಯ್ತದೆ?
ಇದು ಚೈನ್ ಲಿಂಕ್, 100 ಪದಾರ್ಥಗಳು ಬೆಲೆ ಜಾಸ್ತಿ ಆಗುತ್ತೆ. ಇದನ್ನು ದಯವಿಟ್ಟು ಕೈ ಬಿಡಿ. ನೀವು ರಾಜ್ಯ ಸರ್ಕಾರ ಬೇರೆ ಬೇರೆ ದಾರಿಗಳು ಬೇಕಾದಷ್ಟಿದ್ದಾವೆ, ಅದರಂತೆ ನೀವು ಏನು ಕ್ರೋಢೀಕರಿಸಿ ಹಣನ ಸಾರ್ವಜನಿಕರಿಗೆ ನೇರವಾಗಿ ಗ್ರಾಹಕರಿಗೆ ಹೊಡೆತ ಬೀಳುವಂಥದ್ದು ಪೆಟ್ರೋಲು ಡೀಸೆಲ್. ಅದೊಂದು ಪೆಟ್ರೋಲ್ ಡೀಸೆಲ್ ಒಂದು ಜಾಸ್ತಿ ಆದರೆ ಎಲ್ಲ ಪದಾರ್ಥಗಳು ಜಾಸ್ತಿ ಆಗ್ತವೆ.
ಮತ್ತು ರೇಟ್ ಈಗ ಆಗಸ್ಟಿಗೆ ಮೊನ್ನೆ ಏರ್ಸ್ಯಾರ, ಹೊಳ್ಳಿ ಇನ್ನೂ ಒಂದು ವರ್ಷ ಆಗಿಲ್ಲ, ಆಗಲೇ ಮತ್ತೆ ಏರ್ಸಿದ್ರೆ ಗಿರಾಕಿಗೆ ಹೊರೆ ಆಕೈತಿ. ಈಗ ಕಡು ಬಡವರು ಏನೈತಲ್ಲ, ಈಗ 21 ಇದ್ದದ್ದು 22 ಆಗೈತಪ್ಪ ಅಂತಂದ್ರೆ ವಜ್ಜೆ ಆಗೈತೆ ಅದು ಹಾಲಿಂದು. ಹಾಂ, ಈಗ ಅಂಥದ್ದು ಈಗ ಅದು ಬಿಟ್ಟು 23 ಅಂತಂದ್ರೆ ಮತ್ತೆ ವಜ್ಜೆ ಆಕೈತಿ. ಈಗ ನಮ್ಮ ಕಡೆ ಆಲ್ಮೋಸ್ಟ್ ಆಲ್ ಬರೋರ ಬಡವರು, ಹೌದ್ರಾ? ಆಮೇಲೆ ನಮ್ಮದು ಹಾಲು ಮಾರೋದು ನಮ್ಮದು ಕಷ್ಟ ಆಗೈತಿ ಗುರು. ಮೊದ್ಲಕ್ಕೆ 1 ರೂಪಾಯಿ ಇದ್ದು TCD 55 ಪೈಸಾ ಮಾಡ್ರ, ಕರೆಂಟ್ ಬಿಲ್ ಹೆಚ್ಚಿಗೆ ಆಗ್ಯಾವು, ಮೇಂಟೆನೆನ್ಸ್ ಹೆಚ್ಚಿಗೆ ಆಗೈತಿ ಎಲ್ಲ.
ಆಮೇಲೆ ಯಾವುದು ಪ್ರೋತ್ಸಾಹ ಇಲ್ಲ.
ಡಿಸ್ಟ್ರಿಬ್ಯೂಟರ್ಗಳಿಗೆ.
ಡಿಸ್ಟ್ರಿಬ್ಯೂಟರ್ಗೆ ಯಾವುದು ಪ್ರೋತ್ಸಾಹ ಇಲ್ಲ. ಹಿಂಗಾಗಿ ಭಾಳ ತ್ರಾಸಾಗಿದೆ.
ನಾಳೆ ಪ್ರತಿಯೊಂದು ಏರ್ಸ್ಕೊಂತ ಹೋದ್ರ ಕೂಲಿ ಕೆಲಸ ಮಾಡೋರು ಏನು ಮಾಡ್ಬೇಕು ಇದನ್ನ? ಈಗ ನಾವು ಬಾಂಡೆ ತಿಕ್ಕ ಹೋಗ್ತೀವಿ, ಕೂಲಿ ಕೆಲಸ ಮಾಡ್ತೀವಿ. ಈಗ 2 ರೂಪಾಯಿ ಸಿಗೋದಿಲ್ಲ, ಇವ್ರು ಏರ್ಸಿದ್ರೆ ನಾವೇನು ಮಣ್ಣು ತಿನ್ಬೇಕಾ, ಏನು ತಿನ್ಬೇಕು ರೋಡ್ ಮೇಲೆ? ಇವತ್ತು ಪೆಟ್ರೋಲ್ ಏರ್ಸಿದ್ರೆ, ಇವತ್ತು ಹಾಲು ಏರ್ಸಿದ್ರೆ, ಈಗ ಅವ್ರು 2000 ರೂಪಾಯಿ ಕಾಂಗ್ರೆಸ್ ಅವ್ರು ಕೊಡೋ ಬದ್ಲು ಕೊಡ್ತಾರಲ್ಲ, ಅವ್ರ ಕೈಯಿಂದ ಏನು ಕೊಡತ್ತಿಲ್ಲ. ಈ ಥರ ಏರ್ಸೋದಿರ್ಲಿ, ಅವರು ನಮ್ಗೆ ಹಿಂಗೆ ಎಫೆಕ್ಟ್ ಮಾಡತ್ತಾರ. ಸೊ ಅದನ್ನ ಕೊಡೋದ ಬಂದ್ ಮಾಡಿ. ಏನು ಬಸ್ ಫ್ರೀ ಮಾಡ್ಯಾರಲ್ಲ, 2000 ರೂಪಾಯಿ ಏನು ಕೊಡತ್ತಾರ? ಈಗೇನು ಇನ್ ಕೇಸ್ ಅವ್ರು ಬಂದ್ರು, ಪಾರ್ಟಿ ಅವ್ರು ಬಂದ್ರೆ 1 ಲಕ್ಷ ಕೊಡ್ತೇನೆ ಅಂದ್ರೆ 1 ಇಯರ್ ಒಂದು ಬಂದ್ರು 1 ಇಯರ್ 1 ಲಕ್ಷ ಏನೋ ಅಂದ್ರೆ ಅದೆಲ್ಲ ಎಬ್ಬಿಸ್ಕೊಂತ ಎಬ್ಬಿಸ್ಕೊಂತ ಅವ್ರ ಮೇಲ್ ಬರೋದಿರ್ಲಿ, ನಮ್ಗೆ ಬಡ ಜನ ಎಫೆಕ್ಟ್ ಮಾಡ್ತಾರಲ್ಲ.
ಅಲ್ರಿ, ಗ್ರಾಹಕರಿಗೆ ಇದು ಬೆಲೆ ಏರಿಕೆ, ಕಾಯಿಪಲ್ಯ ದುಬಾರಿ, ಅದರಲ್ಲಿ ಇದು ಒಂದು ಬರೆ, ನಮ್ಗೆ ಗಾಯದ ಮೇಲೆ ಬರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಭಾಳ ಹೈಕ್ ಆಗಿದ್ದು ಭಾಳ ಕಷ್ಟ. ಮತ್ತು ಗೌರ್ಮೆಂಟ್ದು ಇದು ಬಿಟ್ರೆ ನಮಗೆ ಬೇರೆ ಯಾವುದು ನಾವು ಖರೀದಿನೂ ಮಾಡಲ್ಲ.
ಹ್ಞೂ ಹ್ಞೂ
ಇದು ಇದರಲ್ಲಿ ಹಾಲು, ತುಪ್ಪ, ಬೆಣ್ಣೆ, ಪೇಡೆ ಎಲ್ಲ ಇದೆ.
ಹ್ಞೂ
ವರ್ಷ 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 ಇದು ಏರಿಸ್ತಾ ಇರೋದು ನಮ್ಮ ಬಡವ್ರಿಗೆ, ಮಧ್ಯಮ ವರ್ಗದವ್ರಿಗೆ ಭಾಳ ತುಂಬಲಾರದ ನಷ್ಟ.
ಹ್ಞೂ ಹ್ಞೂ.
ಇದು ನಮ್ಗೆ ಏರಿಕೆಯಲ್ಲಿ ಇದು ಒಂದು ಏರಿಕೆ ಭಾಳ ಬಿಗ್ ಶಾಕ್.